ದಸರಾ ಅಂದರೆ 10 ದಿನ ಅಂತ, 9 ದಿನಗಳ ಯುದ್ಧ, ಅದರ ವಿಜಯದ ಆಚರಣೆ ಬಂದು 10ನೇ ದಿನ, it is A Vijayadashami. ಅಂದರೆ ಇಲ್ಲಿ ದಿನ ಅನ್ನುವಂಥದ್ದು 1 2 3 4 5 6 7 8 9 10 ಅನ್ನುವಂಥ ಆಧಾರದ ಮೇಲೆ ನಮಗೆ ಬರೋದಿಲ್ಲ, ದಿನಗಳ ಲೆಕ್ಕದಲ್ಲಿ ಬರಲ್ಲ ಅದು. ನಮಗೆ ಬರುವಂಥದ್ದು ತಿಥಿಗಳ ಲೆಕ್ಕದಲ್ಲಿ. ಈಗ ಎಕ್ಸಾಂಪಲ್, ಭಾದ್ರಪದ ಮಾಸ ಮುಗಿಯುತ್ತೆ, ಭಾದ್ರಪದ ಮಾಸ ಮುಗಿದ ತಕ್ಷಣ ಆಶ್ವಯುಜ ಮಾಸ ಪ್ರಾರಂಭ ಆಗುತ್ತೆ. ಆಶ್ವಯುಜದ ಪಾಡ್ಯದಿಂದ ದಶಮಿ ಯಾವತ್ತು ಬರ್ತದೋ, ಪಾಡ್ಯ, ದ್ವಿತೀಯ, ತೃತೀಯ, ಚತುರ್ಥಿ, ಪಂಚಮಿ, ಷಷ್ಠಿ, ಸಪ್ತಮಿ, ಅಷ್ಟಮಿ, ನವಮಿ, ನವಮಿ ಆದ್ಮೇಲೆ ದಶಮಿ ಯಾವ ದಿನ ಬರ್ತದೋ ಅವತ್ತು ದಸರಾ. ಇದು ದಿನದ ಲೆಕ್ಕ ಅಲ್ಲ, ಇದು ತಿಥಿಯ ಲೆಕ್ಕ. ತಿಥಿಯೇ ಬಹಳ ಮುಖ್ಯ ಇಲ್ಲಿ. ಯಾಕೆ ಈ ಬಾರಿ 11 ದಿನ ಆಯಿತು ಅಂತಂದ್ರೆ, ಒಂದು ತಿಥಿ ಯಾವಾಗ್ಲೂ ಏನಾಗ್ತದೆ ಅಂತಂದ್ರೆ ಅದು ಯಾವುದೋ ಒಂದು ಸರ್ಟನ್ ಟೈಮಲ್ಲಿ ಶುರುವಾಗುತ್ತೆ, ಒಂದು ಸರ್ಟನ್ ಟೈಮಲ್ಲಿ ಮುಗ್ದೋಗ್ಬಿಡುತ್ತೆ. ಆದ್ರೆ ನಾವೇನ್ ತಗೋತೀವಿ ಅಂದ್ರೆ ಸೂರ್ಯೋದಯದಲ್ಲಿ ಯಾವ ತಿಥಿ ಇತ್ತು ಆ ತಿಥಿ ನಮಗೆ ಅವತ್ತಿನ ದಿನ ಕೂಡ ಇದೆ ಅನ್ನುವಂಥ ಲೆಕ್ಕವನ್ನ ತಗೋತೀವಿ. ಅದಕ್ಕೆ ಈ ಸರಿ ಏನಾಗ್ಬಿಡುತ್ತೆ, ಅವೋರಾತ್ರಿ ಅಂದ್ರೆ ಅಹಸ್ಸು ಮತ್ತು ಬೆಳಿಗ್ಗೆ, ಹಗಲು ಮತ್ತು ರಾತ್ರಿ, ಅಹೋರಾತ್ರಿ.